ಬೊಳ್ನಾಡು ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಬ್ರಹ್ಮಕಲಶಾಭಿಷೇಕ ನಾಳೆ. ಭರಣಿ ಮಹೋತ್ಸವ 20ರಿಂದ. ಇತಿಹಾಸ ಪ್ರಸಿದ್ಧ ಬೊಳ್ನಾಡು ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಸಿಂಹಮೂಲೆ ಎರುಂಬು. ಇಲ್ಲಿ ಚೀರುಂಭ ಭಗವತಿ ಮತ್ತು ಪರಿವಾರ ದೈವಗಳ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶಾಭಿಷೇಕ ಮಾರ್ಚ್ 16ರ ಭಾನುವಾರ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಉಳಿಯತ್ತಾಯ ವಿಷ್ಣು ಅಸ್ರರ ಪೌರೋಹಿತ್ಯದಲ್ಲಿ ನಡೆಯಲಿದೆ. ಮಧ್ಯಾಹ್ನ 2:20ರಿಂದ 3:53ರ ಕರ್ಕಾಟಕ ಲಗ್ನದಲ್ಲಿ ನಡೆಯುವ ದೈವಗಳ ಪ್ರತಿಷ್ಠೆಯ ಜೊತೆಗೆ ಧ್ವಜ ಪ್ರತಿಷ್ಠೆ, ತಂಬಿಲ ಹಾಗೂ ಮಹಾಪೂಜೆ ನಡೆಯಲಿದೆ. ತೀಯ ಸಮಾಜದ ಇತಿಹಾಸ ಪ್ರಸಿದ್ಧವಾದ 18 ಕ್ಷೇತ್ರಗಳ ಪೈಕಿ ಬೊಳ್ನಾಡು ಚೀರುಂಭ ಭಗವತಿ ಕ್ಷೇತ್ರವು ಒಂದಾಗಿದೆ. ಸುಮಾರು 600 ವರ್ಷಗಳ ಭವ್ಯ ಇತಿಹಾಸ ಇರುವ ಈ ಕ್ಷೇತ್ರವು ಅನ್ಯರ ಆಕ್ರಮಣದಿಂದ ನಿರ್ನಾಮಾವಸ್ಥೆಯಲ್ಲಿತ್ತು. ಇದೀಗ ಉದ್ಯಮಿ ಕೊಡುಗೈದಾನಿ ಕೃಷ್ಣ ಎನ್ ಉಚ್ಚಿಲರಿಗೆ ಭಗವತಿ ಮಾತೆಯು ಕನಸಿನ ಮೂಲಕ ಕ್ಷೇತ್ರ ನಿರ್ಮಾಣದ ಸಂದೇಶ ನೀಡಿದ ನಂತರ ಕೃಷ್ಣ ಎನ್ ಉಚ್ಚಿಲರು ಹೆಚ್ಚಿನ ಮುತುವರ್ಜಿಯಿಂದ ಈ ಕ್ಷೇತ್ರವನ್ನು ಜೀರ್ಣೋದ್ಧಾರಗೊಳಿಸಿದರು. ಕಳೆದ 9ನೇ ತಾರೀಕಿನಿಂದ ಆರಂಭಗೊಂಡ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ 16ರಂದು ಸಂಪನ್ನಗೊಳ್ಳಲಿದೆ ಹಾಗೂ ಮಾರ್ಚ್ 20ರಿಂದ 27ರವರೆಗೆ ಇಲ್ಲಿ ಭರಣಿ ಮಹೋತ್ಸವವು ನಡೆಯಲಿದೆ.
ಬೊಳ್ನಾಡು ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಸಿಂಹಮೂಲೆ ಎರುಂಬು ಇದರ ಈ ಒಂದು ಬ್ರಹ್ಮಕಲಶೋತ್ಸವವು 9 ತಾರೀಕಿನಿಂದ 16 ತಾರೀಕು ತನಕ ಈಗ ನಡೀತಾ ಇದೆ. ಈ ಒಂದು ದೇವಿಯ ಬೆಳಕನ್ನು ಕಾಣಲು, ಕಣ್ತುಂಬಿಕೊಳ್ಳಲು ನಮಗೆ ಮೊತ್ತ ಮೊದಲನೇದಾಗಿ ಕಾರಣಕರ್ತರಾದವರು ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು, ಮುಂಬೈ ಉದ್ಯಮಿಯೋ ಕೊಡುಗೈ ದಾನಿಯೂ ಆದಂತಹ ಶ್ರೀಯುತ ಕೃಷ್ಣ ಎನ್ ಉಚ್ಚಿಲ್ರವರು. ಇವರ ಈ ಒಂದು ಸಹಕಾರದಿಂದ ನಾವೊಂದು ಈ ಒಂದು ಬ್ರಹ್ಮಕಲಶೋತ್ಸವವನ್ನು ಇದೀಗ ನಡೀತಾ ಇದೆ. ಈ ಒಂದು ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ಇಲ್ಲಿ ನಡೀತಾ ಇದೆ. ಇದಕ್ಕೆ ನಾವು ಸುಮಾರು 2 ತಿಂಗಳಿಂದ ಎಲ್ಲ ಜನರು ಸೇರಿ ನಮ್ಮ ಊರಿನವರ ಸಹಕಾರದಿಂದ ಮತ್ತು ನಮ್ಮ ತೀಯ ಸಮುದಾಯದವರ ಸಹಕಾರದಿಂದ ಈ ಒಂದು ಬ್ರಹ್ಮಕಲಶೋತ್ಸವ ಸಮಿತಿಯ ಬ್ರಹ್ಮಕಲಶೋತ್ಸವವನ್ನು ನಡೆಸಲಿಕ್ಕೆ ಆಗಿದೆ.